ಹತ್ತತ್ರ ನಿಮ್ಮ fencing ಹೈಟ್ಗೂ ಇಲ್ಲಿ ಕೆಳಗೊಂದು ಮೂರು ಅಡಿ ಇಲ್ವಾ?
ಸರ್ ಜಾಸ್ತಿ ಇದೆ ಸರ್.
ಹ್ಮ್
ಈ ನಮ್ಮ ಲೇಬರು ಈ ಬೌಂಡ್ರಿಲಿ ಎಲ್ಲಾ ಕಲ್ಲನ್ನು ಒತ್ತಿ ಕೆಲಸ ಮಾಡಿದ್ದಾರೆ.
ಹೌದು
ಬಟ್ ಓನರ್ಗೆ ಒಂದಷ್ಟು ಜಾಗ ಉಳಿಲಿ ಅನ್ನೋದಕ್ಕೋಸ್ಕರ ಕೆಲವೊಬ್ರೆಲ್ಲ ಏನ್ ಮಾಡ್ಬಿಡ್ತಾರೆ ಸರ್, ಅಲ್ಲಿ ಜಾ ಅಲ್ಲಿ ಬೇಡ ಈ ಡೌನ್ ಎಲ್ಲ ಮಾಡ್ಬಿಡ್ತೀವಿ ಅಂತಾರೆ. ನಮ್ದು ಹಂಗಲ್ಲ, ದಿಬ್ಬಾರು ಪರವಾಗಿಲ್ಲ, ಕೆಲಸನ ನೀಟಾಗಿ ಮಾಡ್ಕೊಟ್ಟಿದೀವಿ ಸರ್.
ಹೌದು.
ಸರ್ ಇಲ್ಲಿ ನೋಡಿ, ಈ ಭೂಮಿಯಿಂದ ಎರಡೂವರೆ ಇಂಚು ಮೂರು ಇಂಚು ಇದೆ ಅಷ್ಟೇ. ಈ ಮೂರು ಇಂಚು ಅಷ್ಟೇ ಅಷ್ಟೇ ಇರೋದು.
ಓ, ಕೆಳಗಡೆ ಅಷ್ಟೇ. ಹಾಂ
ಭೂ ಇಲ್ಲಿ ನಾಯಿ ಬರಲ್ಲ, ಹಂದಿನೂ ಬರಲ್ಲ, ಕನಿಷ್ಠ ಪಕ್ಷ ಈ ಮನುಷ್ಯರು ಸಹ ಕೈ ಹಾಕಕ್ಕಾಗಲ್ಲ, ಆ ಮಟ್ಟಿಗಿದೆ.
ಹಾಂ ಹೌದು
ಏನಕ್ಕಿದೆ ಅಂದ್ರೆ ನೈಂಟಿ ಪರ್ಸೆಂಟ್ ಎಲ್ಲ ದಿಬ್ಬದ ಮೇಲೆ ಬಂದಿರೋ ಸರ್ ಕಲ್ಲು.
ಹೌದು.
ಯಾರು ದಿಬ್ಬದ ಮೇಲೆ ಮಾಡಕ್ ಇಷ್ಟಪಡಲ್ಲ, ಕಲ್ಲು ಬಿದ್ದೋಗುತ್ತೆ ಸರ್ ಬೇಡ ಕೆಳಗಡೆ ಯಾಕೆ ಅಂತಾರೆ. ನಾವ್ ಹಂಗಲ್ಲ, ದಿಬ್ಬದ ಮೇಲೆ ಇದ್ರೆ ಪರವಾಗಿಲ್ಲ, ನಾ ಏನಾಗಿದೆ ಓನರ್ ಏನ್ ಹೇಳ್ತಾರೆ ಅದೇ ತರಾನೇ ಮಾಡ್ಕೊಟ್ಟಿದೀವಿ ಸರ್. ನಮಸ್ತೆ, ನನ್ನ ಹೆಸರು Muniswamy ಅಂತೇಳಿ, ನಾವು ರಾಮನಗರದವರು. ಕಲ್ಕಂಬ ಮುಳುತಂತಿ ಕೆಲಸ ಮಾಡ್ತಾ ಇದೀವಿ. ಸುಮಾರು ಒಂದು ಎಂಟು ವರ್ಷದಿಂದನೂ ಮಾಡ್ತಾ ಇದೀವಿ. ಈ ಪ್ರಾಪರ್ಟಿ ಬಂದು ಚನ್ನಪಟ್ಟಣದ ಹತ್ರ ಕೋಡಂಬಳ್ಳಿ ಹತ್ರ ಮಾಡಿರೋದು. ಇದು ಬೌಂಡ್ರಿ ಬಂದು ಹತ್ರ ಮೂವತ್ತೈದು ಎಕರೆ ಇದೆ ಸರ್. ಮೂವತ್ತೈದು ಎಕರೆಯಲ್ಲಿ ಎಲ್ಲಾ ಜಾಗನೂ ಹೀಗೆ ವೇರಿಯೇಷನ್ ಇದೆ. ಆ ದಿಬ್ಬದ ಮೇಲೇನೆ ಇದೆ, ಕೆಲಸನೂ ಹಾಗೆ ಪರ್ಫೆಕ್ಟ್ ಆಗಿ ಮಾಡ್ಕೊಟ್ಟಿದ್ದೀವಿ. ಏನಕ್ಕಪ್ಪ ಈ ವಿಡಿಯೋ ಮಾಡಿಸ್ತಾ ಇದೀವಿ ಅಂದ್ರೆ, ಕೆಲವೊಬ್ಬರೆಲ್ಲ ಆ ದಿಬ್ಬದ ಮೇಲೆ ನೆಡಕ್ಕಾಗಲ್ಲ, ಕಷ್ಟ ಆಗುತ್ತೆ, ಕೆಳಗಡೆ ನೆಟ್ಬಿಡಿ ಅಂತ ಹೇಳ್ತಾರೆ. ಆಗ ನಾವು ಹಂಗ್ ಮಾಡಲ್ಲ, ಎಷ್ಟೇ ಕಷ್ಟ ಆದ್ರೂ ಸಹ ದಿಬ್ಬದ ಮೇಲೆ ನೆಟ್ಕೊಟ್ಟಿದ್ದೀವಿ. ಅವ್ರಿಗೆ ಕನಿಷ್ಠ ಅಂದ್ರೆ ಈ ಕಲ್ಲಿಂದ ಈ ದಿಬ್ಬದ ಗಂಟ ಒಂದು ಮೂರ್ ಅಡಿ ಅಂದ್ರೆ ಮೂವತ್ತೈದು ಎಕರೆಯಲ್ಲಿ ಒಂದ ಎರಡರಿಂದ ಮೂರ್ ಎಕರೆ ಜಮೀನು ಉಂಟಾಗ್ಬಿಡುತ್ತೆ. ಬಟ್ ನಾವ್ ಹಂಗ್ ಮಾಡಕ್ ಹೋಗಲ್ಲ, ದಿಬ್ಬದ ಮೇಲೆ ಎಷ್ಟೇ ಕಷ್ಟ ಆಗ್ಲಿ ಕೆಲಸನ ಪರ್ಫೆಕ್ಟ್ ಆಗಿ ಮಾಡ್ಕೊಡ್ತಾ ಇದೀವಿ. ಮತ್ತೆ ಇನ್ನಪ್ಪ ಏನಪ್ಪಾ ಅಂದ್ರೆ, ಇಲ್ಲಿ ಹಾಕಿರೋದೆಲ್ಲ ಟಾಟಾ ವೈರಣ.
ಟಾಟಾ Wire
ಆ ಟಾಟಾ ವೈರು ಬೈಂಡಿಂಗ್ ವೈರು ಸಹ ಟಾಟಾನೇ. ಕಲ್ಲು ಬಂದು ಕೋಲಾರದ್ದು. ಕೋಲಾರ ಬಿಟ್ರೆ ನಾವು ಬಳ್ಳಾರಿ, ಹೊಸಪೇಟೆ, ಎಂ ಪಿ ಮೂರ್ ಕಡೆ ನಾಲ್ಕು ಕಡೆಯಿಂದ ತರ್ಸೋದು. ಲೋಕಲ್ ಕಲ್ಲು ಯಾವುದೇ ಕಾರಣಕ್ಕೂ ಬಳಸಲ್ಲ ನಾವು. ಮತ್ತೆ ಈ ತಂತಿ ಬಂದು ಜಿಂಕ್ ಕೊಟ್ಟಿಡೋಣ, ಕಂಪ್ನಿಯವರು ಹೇಳಿದ್ದಾರೆ ಹತ್ತರಿಂದ ಹದಿನೈದು ವರ್ಷ ತುಕ್ಕಿಡಿಯಲ್ಲ ಅಂತ. ಹಾಗಾಗಿ ನಾವೇನ್ ಮಾಡ್ತೀವಿ, ಕಂಪ್ನಿ ಮೇಲೆ ಒಂದು ನಂಬಿಕೆ ಮಡಗಿ ಟಾಟಾನೇ ಹಾಕೊಡ್ತಾ ಇದೀವಿ. ಜಿ ಬೈಂಡಿಂಗ್ ವೈರ್ನು ಸಹ ಟಾಟಾನೇ ಹಾಕೊಡ್ತಾ ಇದೀವಿ. ಬೇಕಾದ್ರೆ ನಿಮ್ಗೆ ಒಂದು ಇಲ್ಲೆಲ್ಲ ನಮ್ಮ ಲೇಬರ್ ಬಿಟ್ಟಿರ್ಬೇಕು, ಟ್ಯಾಗು ಸೀಲೆಲ್ಲ ಇಲ್ಲೇ ಇದೆ, ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಇಲ್ಲ, ಯಾಕಂದ್ರೆ ಎಲ್ಲ ನಾನು ಟಾಟಾ ಹಾಕಿದ್ದೀನಿ ಅಂತಾರೆ, ಆಮೇಲೆ ವಿಡಿಯೋ ನೋಡ್ಬಿಟ್ಟು ನಂಗೆ ಕಮೆಂಟ್ ಮಾಡ್ತಾರೆ, ಸುಮ್ಮನೆ ಟಾಟಾ ಹಾಕಲ್ಲ ಸರ್ ಅಂತ.
ಹೌದೌದು, ಇಲ್ಲೇ, ಹೌದೌದು,
ಇಲ್ಲೆಲ್ಲ ನಿಮ್ದು ಹಾಕಿರೋದೇ ಇರುತ್ತಲ್ಲ,
ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ, ನಮ್ಮ ಲೇಬರ್ ಇಲ್ಲೇ ಬಿಟ್ಟಿದ್ದಾರೆ ನೋಡಿ. ಇದು ಬಂದು ಈ ಟಾಟಾ ತಂತಿ, ಟಾಟಾ ಬಂಡಲ್ ಮುಳ್ತಂತಿ ಮೇಲೆ ಇರೋ ಟ್ಯಾಗ್, ಇದು ಮೇಲಿರೋದು ಕಂಪ್ನಿದು ಟಾಟಾದು, ಟಾಟಾ ಸ್ಟೇ ಟಾಟಾ ಕಂಪ್ನಿ ಬ್ರ್ಯಾಂಡೆಡ್ದೆ.
ಇಲ್ಲಿದೆ ಅಲ್ಲ ಟಾಟಾ ವೈರ್ ಆಯುಷ್.
ಓಕೆ, ಅದ್ರದ್ದು ಟ್ಯಾಗ್ ಇದೆ
ಓ ಹೌದು, ಟಾಟಾ.
ಸರ್. ಈಗ ತಂತಿಲ್ ಮೋಸ ಮಾಡ್ಬೋದು, ಟ್ಯಾಗಲ್ಲಿ ಮೋಸ ಮಾಡೋಕ್ಕಲ್ಲ. ಅದ್ರದ್ದು ಸ್ಕ್ಯಾನರ್ ಇದೆ, ಬಿಲ್ ಇದೆ ಹಾಗಾಗಿ ನಾವು ಹಾಕೋ ವೈರ್ಗೂ ಮಾಡೋ ಕೆಲ್ಸಕ್ಕೂ ಪರ್ಫೆಕ್ಟ್ ಆಗಿರುತ್ತೆ ನೋಡಿ. ಯಾರು ಹಳೇದು ಹಾಕಿದ್ದಾರೆ, ತುಕ್ಕಿಡ್ದೋಗಿದೆ. ಇನ್ನೂ ಕನಿಷ್ಠ ಪಕ್ಷ ಇವ್ರು ಹಾಕ್ಸಿ ಒಂದ್ ಮೂರ್ ತಿಂಗಳು ಆಗಿಲ್ಲ, ಇದು
ಹ್ಮ್
ರಸ್ಟ್ ಹಿಡಿಯುತ್ತೆ. ನಾವು ಮಾಡೋ ಕೆಲಸ ಈ ಜಮೀನವ್ರಿಗೆ ಇಷ್ಟಪಟ್ಟ ಅಕ್ಕಪಕ್ಕದವ್ರು ನಾಲ್ಕು ಜನ ಕೇಳ್ಬೇಕು, ನಮ್ಮ ಹುಡುಗನೇ ಚೆನ್ನಾಗಿ ಮಾಡಿದ್ದೇನೆ ಕೊಡಿ ಅನ್ನೋ ಮಟ್ಟಿಗಿರ್ಬೇಕು. ಹಾಗಾಗಿ ಇದು ಟೋಟಲ್ ಬೌಂಡ್ರಿಯ ಈ ಜಾಗಕ್ಕೆ ಹತ್ತು ಜನ ಬಂದೋಗಿದ್ದಾರೆ.
ಹ್ಮ್
ನಾನು ಹನ್ನೊಂದನೇವನು. ಆ ಹನ್ನೊಂದನೇನಲ್ಲಿ ನಾನು ಹೇಗೆ ಕೆಲಸ ಮಾಡಿದ್ದೀನಿ ಅಂತೇಳಿ ಓನರ್ ಇದುವರೆಗೂ ಒಂದು ದಿನ ಬಂದು ನೋಡಿಲ್ಲ. ಟೋಟಲ್ ಬೌಂಡ್ರಿ ನಾನು ಒಬ್ಬನೇ ಮುಗಿಸ್ಕೊಟ್ಟಿದ್ದೀನಿ
ಇಲ್ಲ, ಕೆಲಸ ಚೆನ್ನಾಗಿ ಬಂದಿದೆ ಬಿಡಿ. ನೇರವಾಗೆಲ್ಲ ತಂತಿ ಗಿಂತಿ ಎಲ್ಲ ಸಖತ್ತಾಗಿ ಕೂತಿದೆ.
ಸರ್. ಎಲ್ಲ ಸರ್ ಇದ್ರಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ದಿಬ್ಬದ ಮೇಲೆ ಬಂದಿರೋ ಸರ್ ಕಲ್ಲು.
ಹೌದು,
ಯಾರು ದಿಬ್ಬದ ಮೇಲೆ ಮಾಡಕ್ ಇಷ್ಟಪಡಲ್ಲ, ಕಲ್ಲು ಬಿದ್ದೋಗುತ್ತೆ ಸರ್ ಬೇಡ ಕೆಳಗಡೆ ಯಾಕೆ ಅಂತಾರೆ. ನಾವು ಹಂಗಲ್ಲ, ದಿಬ್ಬದ ಮೇಲೆ ಇದ್ರೆ ಪರವಾಗಿಲ್ಲ, ನಾ ಏನಾಗಿದೆ ಓನರ್ ಏನ್ ಹೇಳ್ತಾರೆ ಅದೇ ತರನೇ ಮಾಡ್ಕೊಟ್ಟಿದೀವಿ. ಅವ್ರ ಓನರು I ಏನು ಸಪೋರ್ಟ್ ಕಲ್ಲನ್ನ ಕಡಿಮೆ ಕೊಡಿ ಅಂತ ಹೇಳಿದ್ರು. ನಾವೇನ್ ಮಾಡೋದು, ಸಪೋರ್ಟ್ ಕಲ್ಲು ಈ ತಂತಿ ಲೂಸ್ ಆಗ್ಬಿಡುತ್ತೆ ಅನ್ನೋದು ಇದಕ್ಕೋಸ್ಕರ ಏನ್ ಮಾಡೋದು, ಎಂಟು ಕಲ್ಗೆ ಏಳು ಎರಡು ಕಲ್ಲು ಕೊಟ್ಟಿದ್ದೀವಿ. ಈ ನಾವು ಸಪೋರ್ಟ್ ಕಲ್ಲು ಕೊಟ್ಟಿರೋದ್ರಿಂದನೇ ತಂತಿ ಬಿಗಿಯಾಗಿದೆ. ತಂತಿ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ ಸರ್.
ಇಷ್ಟು ಸಪೋರ್ಟ್ ಕಲ್ ಕೊಡೋದ್ರಿಂದ.
ಹೌದು, ಸಪೋರ್ಟ್ ಕಲ್ ಕೊಟ್ಟನೆ ತಂತಿ ಬಿಗಿಯಾಗಿ ನಿಂತ್ಕೊಳ್ಳೋದು.
ಹ್ಮ್
ಕೆಲವೊಬ್ರೆಲ್ಲ ಈಗ ಸಪೋರ್ಟ್ ಕಲ್ ಬೇಡ ಅನ್ನೋ ವಿಚಾರಕ್ಕೆ ಮಾಡ್ತಾರೆ, ಬಟ್ ಸಪೋರ್ಟ್ ಕಲ್ ನಾವು ಮೇನ್ ಮೇನ್ ಸಪೋರ್ಟ್ ಕಲ್ ಕೊಟ್ಟಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ತಂತಿ ಟೈಟ್ ಬರಲ್ಲ.
ಹ್ಮ್ ಓಕೆ. ಮತ್ತೆ ಇದು ಇನ್ನೊಂದು, ಯಾಕೆ ಇಲ್ಲಿ ಇಷ್ಟೊಂದು ಲೈನ್ ಹಾಕಿರೋದು ಏನು ರೀಸನ್ಗೆ?
ನೋಡಿ ಈಗ ಸರ್ ರೀಸನ್ ಬಂದು ಈ ಈ ಪಕ್ಕ ಜಮೀನು ಕುರಿ ಇದೆ, ಮತ್ತೆ ಈ ಇದು ಕಾಡು ಕಾಡು ಪ್ರದೇಶ ಆಗಿರೋದ್ರಿಂದ ಮುಳ್ಳಂದಿ ಬರುತ್ತೆ.
ಹಾಂ
ಮತ್ತೆ ಕನಿಷ್ಠ ಇವ್ರು ಒಳಗಡೆ ಕುರಿ ಮೇಕೆಲ್ಲ ಸಾಕಿದ್ದಾರೆ, ನಾಯಿಗಳು ಬರುತ್ತೆ.
ಹಾಂ
ಅದಕ್ಕೆ ಏನ್ ಮಾಡಿದ್ದಾರೆ, ಎಲ್ಲಾ ಕಡೆನೂ ಆರ್ ಲೈನೇ ಹಾಕೋದು. ಬಟ್ ಇಲ್ಲಿ ಓನರು ಎರಡ್ ಲೈನ್ ತಂತಿ ಜಾಸ್ತಿ ಹಾಕಿ ಏನ್ ಏನಕ್ಕೆ ಸರ್ ಇಲ್ಲಿ ನೋಡಿ, ಈ ಭೂಮಿಯಿಂದ ಎರಡೂವರೆ ಇಂಚು ಮೂರು ಇಂಚು ಇದೆ ಅಷ್ಟೇ. ಈ ಮೂರು ಇಂಚು ಅಷ್ಟೇ ಅಷ್ಟೇ ಇರೋದು.
ಓ, ಕೆಳಗಡೆ ಅಷ್ಟೇ. ಹಾಂ
ಭೂ ಇಲ್ಲಿ ನಾಯಿ ಬರಲ್ಲ, ಹಂದಿನೂ ಬರಲ್ಲ, ಕನಿಷ್ಠ ಪಕ್ಷ ಈ ಮನುಷ್ಯರು ಸಹ ಕೈ ಹಾಕಕ್ಕಾಗಲ್ಲ, ಆ ಮಟ್ಟಿಗಿದೆ.
ಹಾಂ ಹೌದು.
ಏನಕ್ಕಿದೆ ಅಂದ್ರೆ ಇಲ್ಲಿ ನಾ ಒಳಗಡೆಯಿಂದ ಏನು ನುಗ್ಗಕ್ಕಾಗಲ್ಲ, ಇವ್ರ ಸೇಫ್ಟಿ ಇರುತ್ತೆ ನೋಡಿ.
ಹಾಂ
ಗ್ಯಾಪ್ ಕಡಿಮೆ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಏನ್ ಮಾಡ್ತೀವಿ, ಮೇಲ್ಗಡೆ ಮಾತ್ರ ರೈಸ್ ಮಾಡ್ತೀವಿ ಅಷ್ಟೇ.
ಮೇಲ್ಗಡೆ ಹಾಂ
ಮೇಲ್ಗಡೆ ಎಂಟ್ ಲೈನ್ ಇದೆ, ಯಾವುದೇ ಕಾರಣಕ್ಕೂ ನಾಯಿನೂ ಸಹ ನುಗ್ಗಕ್ಕಾಗಲ್ಲ, ಆ ರೀತಿಗಿದೆ ಕೆಲಸ
ನುಗ್ಗಕ್ಕಾಗಲ್ಲ. ಹೌದು, ಹತ್ತತ್ರ ನಿಮ್ಮ fencing ಹೈಟ್ಗೂ ಇಲ್ಲಿ ಕೆಳಗೊಂದು ಮೂರು ಅಡಿ ಇಲ್ವಾ?
ಸರ್. ಜಾಸ್ತಿ ಇದೆ ಸರ್.
ಹ್ಞೂ
ಈ ನಮ್ಮ ಲೇಬರು ಈ ಬೌಂಡ್ರಿಲಿ ಎಲ್ಲಾ ಕಲ್ಲನ್ನು ಒತ್ತಿ ಕೆಲಸ ಮಾಡಿದ್ದಾರೆ.
ಹೌದು
ಬಟ್ ಓನರ್ಗೆ ಒಂದಷ್ಟು ಜಾಗ ಉಳಿಲಿ ಅನ್ನೋದಕ್ಕೋಸ್ಕರ ಕೆಲವೊಬ್ರೆಲ್ಲ ಏನ್ ಮಾಡ್ಬಿಡ್ತಾರೆ ಸರ್, ಅಲ್ಲಿ ಜಾ ಅಲ್ಲಿ ಬೇಡ ಈ ಡೌನ್ ಎಲ್ಲ ಮಾಡ್ಬಿಡ್ತೀವಿ ಅಂತಾರೆ. ನಮ್ದು ಹಂಗಲ್ಲ, ದಿಬ್ಬಾರು ಪರವಾಗಿಲ್ಲ, ಕೆಲಸನ ನೀಟಾಗಿ ಮಾಡ್ಕೊಟ್ಟಿದೀವಿ ಸರ್.
ಹೌದು ಹೌದು. ಇದು ಅಪ್ಪಿತಪ್ಪಿ ಇಲ್ಲ ಹಾಕ ಕಲ್ಲೇನ ಇಲ್ಲ ಹಾಕಿದ್ರೆ ನೀವು ಹೇಳ್ದಂಗೆ ಒಂದು ಎರಡು ಎರಡೂವರೆ ಎಕರೆ ಲಾಸ್ ಆಗ್ಬಿಟ್ಟಿರುತ್ತೆ.
ಹೋಗ್ಬೋದು ಸರ್. ಮೂವತ್ತೈದು ಎಕರೆ ಬೌಂಡ್ರಿಲಿ ನನ್ನ ಪ್ರಕಾರ ಒಂದೊಂದ್ ತಾವು ಮೂರಡಿ ಇದೆ, ಒಂದ್ ತಾವು ಐದು ಅಡಿ ಇದೆ. ಇಷ್ಟು ಜಾಗ ಹೋದ್ರೆ ಒಂದ್ ಎರಡರಿಂದ ಮೂರು ಎಕರೆ ಜಮೀನು ಹೋಗುತ್ತೆ ಸರ್. ಈಗ ನಾವು ಬೇರೆಯವ್ರ ತರ ಫಸ್ಟೇ ಅಡ್ವಾನ್ಸ್ ಇಸ್ಕೊಬಿಡೋದು, ಜಾಗ ನೋಡ್ದೇನೆ ಹಾಗೇನಿಲ್ಲ. ನಾವು ಫಸ್ಟು ಒಂದ ಆರ್ಡ್ರು ವೆರಿಫೈ ಆದರೆ ಆ ಜಾಗಕ್ಕೆ ಹೋಗ್ತೀವಿ, ಎಷ್ಟು ಅಳತೆ ಇದೆ ಅಂತ ಅಳತೆ ಮಾಡ್ತೀವಿ, ಓನರ್ಗೆ ಇಷ್ಟು ಕಲ್ಲು ಬೀಳುತ್ತೆ ಅಂತ ಹೇಳ್ತೀವಿ. ಅವರು ಓಕೆ ಅಂದರೆ ಅದನ್ನು ನಾವು ಸ್ಟಾರ್ಟಿಂಗಲ್ಲಿ ಓನರ್ಗೂ ನಮ್ಗೆ ರೇಟಲ್ಲಿ ವೇರಿಯೇಷನ್ ಆದ್ರೆ, ಮತ್ತು ನಾವು ರೇಟು ಅಂದರೆ ಸರ್ ನಾವು ಬೇರೆಯವ್ರಂಗೆ ಕಡಿಮೆ ರೇಟ್ ಕೊಟ್ಬಿಟ್ಟು ಕೆಲಸನ ಕಳಪೆ ಮಾಡ್ಕೊಡಲ್ಲ. ನಾವು ಓನರ್ ಹತ್ರ ಕಡಿಮೆ ಕೊಟ್ರು ಚೆನ್ನಾಗಿ ಮಾಡ್ಕೊಡ್ತೀವಿ, ಜಾಸ್ತಿ ಕೊಟ್ರು ಚೆನ್ನಾಗಿ ಮಾಡ್ಕೊಡ್ತೀವಿ. ನಮ್ ಕೆಲಸ ಮುಖ್ಯ ಅಷ್ಟೇ ಸರ್. ಅದೇ ಓನರ್ಗೆ ಸಂತೋಷ ಆಗಬೇಕು, ಅವರು ಒಂದು ನಾಲ್ಕು ಜನ ಕೇಳಬೇಕು, ಸರ್ ನಮ್ಮ ಹುಡುಗ ಚೆನ್ನಾಗಿ ಕೆಲಸ ಮಾಡಿದ್ದಾನೆ ಮಾ ಕೊಡಿ ಅಂತ ಮಟ್ಟಿಗೆ ಇರಬೇಕು. ಇನ್ನು ಪೇಮೆಂಟ್ ವಿಚಾರಕ್ಕೆ ಬಂದರೆ ಜಾಗ ಎಲ್ಲ ವೆರಿಫೈ ಆದಮೇಲೆ ಅಡ್ವಾನ್ಸು ಅಂತೇಳಿ ಒಂದು ಕನಿಷ್ಠ ಅಂದ್ರೆ ಒಂದು ಮೂರಿಂದ ಐದು ಸಾವಿರ ರೂಪಾಯಿ ಇಸ್ಕೊಂತೀವಿ ಅಷ್ಟೇ. ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಇಸ್ಕೊಂತೀವಿ, ತಂತಿ ಬಂದಾಗ ತಂತಿ ಪೇಮೆಂಟ್ ಇಸ್ಕೊಂತೀವಿ, ಫೈನಲ್ಗೆ ಲೇಬರ್ ಪೇಮೆಂಟ್ ಇಸ್ಕೊಂತೀವಿ ಸರ್. ಈ ಕೆಲಸ ವಿಚಾರದಲ್ಲಿ ಕೆಲವೊಬ್ಬರೆಲ್ಲ ಹೇಳ್ತಾರೆ ಲೋಕಲ್ ಕಲ್ಲು ಹಾಕ್ಬಿಡ್ತಾರೆ, ಲೋಕಲ್ ಕಲ್ಲು ಹಾಕ್ಬಿಡ್ತಾರೆ. ಸರ್ ಲೋಕಲ್ ಕಲ್ಲು ಸ್ಟ್ರಾಂಗ್ ಆಗಿರುತ್ತೆ ಅಷ್ಟೇ, ಫಿನಿಶಿಂಗ್ ಇರಲ್ಲ. ಈಗ ಈ ಕೋಲಾರ ಕಲ್ಲು ಏನಾಗುತ್ತೆ, ಫಸ್ಟಿಂದ ಲಾಸ್ಟ್ ಗಂಟನೂ ಫಿನಿಶಿಂಗ್ ಚೆನ್ನಾಗಿರುತ್ತೆ, ತಂತಿ ಕರೆಕ್ಟಾಗಿ ಕೂರುತ್ತೆ, ಬೈಂಡಿಂಗ್ ಅವರು ಕರೆಕ್ಟಾಗಿ ಕೂರುತ್ತೆ, ಕಲ್ಲು ಮತ್ತೆ ಗುಂಡಿ ಒಳಗಡೆ ಬಿಗಿಯಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಏನ್ ಮಾಡ್ತೀವಿ ನಾವು ಲೋಕಲ್ ಕಲ್ಲನ್ನ ಯಾವುದೇ ಕಾರಣಕ್ಕೂ ಬಳಸಲ್ಲ. ಎಲ್ಲ ಬಳ್ಳಾರಿ, ಹೊಸಪೇಟೆ, ಟೇಕಲ್ಲು, ಕೋಲಾರ. ಕೋಲಾರದಲ್ಲಿ ಕಂಪಲ್ಸರಿ ಈಗ ಇನ್ನು ನಮಗೆ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಈ ಮೂರು ಸ್ಟೇಟ್ಗೂ ಕೋಲಾರದಿಂದನೇ ಕಲ್ಲು ಬರೋದಣ್ಣ. ಎಲ್ಲಿ ಈ ಮೂರು ಸ್ಟೇಟ್ ಆದ್ರೆ ಜಾಸ್ತಿ ಅಂದ್ರೆ ನಮ್ಮ ಕರ್ನಾಟಕ ಕಲ್ಲು ಬರ್ತಾ ಇರೋದು ಕೋಲಾರದಿಂದ, ಕೋಲಾರ ಅಣ್ಣ.
ಕೋಲಾರ. ಈಗ ಫೈನಲ್ ಈಗ ಸರಿ, ನಿಮ್ಮ ನಿಮ್ಮ ಈ ಕೆಲಸಕ್ಕೆ ಅಂದ್ರೆ ನೀವೀಗ ಹೇಳಿದ್ರಲ್ಲ, ಏನು ಚಾರ್ಜ್ ಮಾಡ್ತೀರಾ ನೀವು ಈ ಥರದ fencing?
ಹೌದು ಸರ್. ಸರ್ ಸರ್ ಈಗ ಫೆನ್ಸಿಂಗಲ್ಲಿ ಮೂರ್ನಾಲ್ಕು ಥರ ಇದೆ ಸರ್. ಇದು ಬಂದು ಮುಳ್ಳು ತಂತಿ, ನಾವು ಚೈನ್ ಲಿಂಕ್ ಮೆಶ್ ಮಾಡ್ತೀವಿ, ಸಿಮೆಂಟ್ ವಾಲ್ನು ಮಾಡ್ತೀವಿ, ಮತ್ತೆ ಚಿಕನ್ ಮೆಶ್ ಅಂದರೆ ಕೋಳಿ ಫಾರ್ಮ್ಗಳಿಗೆ ಮೆಶ್ ಹಾಕ್ತೀವಿ, ಅದನ್ನು ಮಾಡ್ತೀವಿ. ರೇಟ್ ಬಂದು ಸರ್ ಒಂದೊಂದು ಡಿಸ್ಟಿಕ್ ಒಂದೊಂದು ಥರ ಇರುತ್ತೆ. ಕೋಲಾರದಿಂದ ರಾಮನಗರ ಹತ್ರ ಇದೆ, ಬಟ್ ಇಲ್ಲಿಂದ ಚಾಮರಾಜನಗರ ದೂರ ಇದೆ. ನಾವೇನು ಮಾಡ್ತೀವಿ, ಇಲ್ಲಿಗೂ ಅಲ್ಲಿಗೂ ಸ್ವಲ್ಪ ವೇರಿಯೇಷನ್ ಮಾಡಿ ಅಮೌಂಟ್ ಇಸ್ಕೊಂತೀವಿ ಅಷ್ಟೇ. ರೈತರಿಗೆ ಹೊರೆ ಆಗೋಷ್ಟಂತಲೇ ಕೇಳೋದಿಲ್ಲ, ನಮಗೂ ಸಮಾಧಾನ ಆಗಬೇಕು, ರೈತರಿಗೂ ಸಮಾಧಾನ ಆಗಬೇಕು. ಆ ರೀತಿ ನಾವು ಅವ್ರಿಗೆ ತಕ್ಕನಾಗೆ ಕಡಿಮೆ ರೇಟಲ್ಲೇ ಮಾಡ್ಕೊಡ್ತೀವಿ ಕೆಲಸನ.
ಸರಿ, ಅಂದಾಜಿಗೆ ಈ ಪ್ಲಾಟ್ಗೆ ಈಗ ಇಲ್ಲಿ ನೀವು ಎಂಟು ಲೈನ್ ಹಾಕಿದ್ದೀರಾ, ಇದು ಆರೇ ಲೈನ್ ನೀವು ಹಾಕೋದು.
ಅಣ್ಣ ಅಣ್ಣ
ಆರು ಲೈನ್ಗಂದ್ರೆ ಎಷ್ಟು ಚಾರ್ಜ್ ಮಾಡ್ತೀರಾ
ಸರ್ ಇಲ್ಲಿ ಬಂದಣ್ಣ ನಾವು ಓನರ್ಗೆ ಎಂಟುನೂರು ರೂಪಾಯಿ ಹೇಳಿದ್ದು, ಎಂಟು ಲೈನ್ಗೆ ಎಂಟು ಲೈನ್ಗೆ ಎಂಟುನೂರು ರೂಪಾಯಿ ಹೇಳಿದ್ದು.
ಎಂಟು ಲೈನ್ಗೆ? ಹಾಂ
ಅವ್ರು ಏನು ಮಾಡು ಹತ್ತು ರೂಪಾಯಿ ಕಡಿಮೆ ಮಾಡಿ ಏಳ್ನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ಟೋಟಲ್ ಅಣ್ಣ ಈ ಬೌಂಡ್ರಿಲಿ ಎರಡು ಸಾವಿರದ ನೂರ ಐವತ್ತು ಕಲ್ಲಿದೆ, ಒಂದು ಕಲ್ಲು ಎರಡು ಕಲ್ಲಲ್ಲ.
ಹಾಂ
ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಜಾ ರೇಟ್ ಜಾಸ್ತಿ ಆಗ್ಬಿಟ್ಟು ಕಡಿಮೆ ಮಾಡ್ಬಿಟ್ಟು ಈ ಹಾಕತ್ತವು ತಂತಿ ಒಂದೆರಡು ಲೈನ್ ಕಡಿಮೆ ಮಾಡೋದು, ಮೂರು ಲೈನ್ ಕಡಿಮೆ ಹಂಗಿಲ್ಲ. ನಮ್ದು ಎಂಟು ಲೈನ್ ಇದೆ. ನಾವು ನಾರ್ಮಲ್ ಆಗಿ ಏನು ಮಾಡ್ತೀವಿ, ಒಂದು ಆರು ಲೈನ್ ಹಾಕ್ಕೊಡ್ತೀವಿ. ಬೋ ನಿಯರ್ ಬೈ ಡಿಸ್ಟಿಕ್ ಅವ್ರು ಏನು ಮಾಡ್ತೀವಿ, ಒಂದು ಏಳ್ನೂರ ಐವತ್ತು ಎಂಟುನೂರು ರೂಪಾಯಿ ಒಳಗಡೆ ಮಾಡ್ಕೊಡ್ತೀವಿ. ಬೌಂಡ್ರಿ ದೊಡ್ಡದಾಗಿರೋದ್ರಿಂದ ಎಂಟು ಲೈನ್ ಹಾಕ್ಕೊಟ್ಟಿದ್ದೀವಿ ಅಣ್ಣ. ಇದಕ್ಕೆ ಏಳ್ನೂರ ತೊಂಬತ್ತು ರೂಪಾಯಿ ಚಾರ್ಜ್ ಮಾಡಿದ್ದೀವಿ ಇದಕ್ಕೆ.
ಫೈನಲ್ ಏಳ್ನೂರ ತೊಂಬತ್ತು ರೂಪಾಯಿ ಇದಕ್ಕೆ ಎಂಟು ಲೈನ್ಗೆ. ಇದೇ ಆರು ಲೈನ್ ಹಾಕಿದ್ರೆ
ಎಂಟು ಲೈನ್ ಏಳು ಸರ್ ಆರ್ ಈಗ ನಾವು ಹಾಕಿರೋದು ಬೌಂಡ್ರಿಗೆ ನಮ್ಮ ಓನರ್ ಇದಕ್ಕೋಸ್ಕರ ಹಾಕಿರೋದಷ್ಟೇ ಅಣ್ಣ. ನಾವು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವೇರಿಯೇಷನ್ ಮಾಡಿ ಹಾಕೊಡ್ತೀವಿ ಅದಕ್ಕೆ.
ಕೊಡ್ತೀರಾ, ಸರಿ.
ಈಗ ಒಂದ್ಲೇ ಈಗ ದೊಡ್ಡ ಕೆಲಸ ಆಗಿರೋದ್ರಿಂದ ನಾವು ಹತ್ತು ರೂಪಾಯಿಗೋಸ್ಕರ ಮಾತಾಡ್ಕೊಳ್ಳಿ. ಅವ್ರಿಗೆ ನಾವು ಈಗ ಕೆಲಸ ಮಾಡ್ಕೊಟ್ಟಿದೀವಿ, ಅವ್ರದ್ದು ಇನ್ನೂ ಎರಡು ಬೌಂಡ್ರಿ ಇದೆ ಅಂತೆ, ಪಕ್ಕದಲ್ಲೇ ಇದೆ ಇಲ್ಲಿ ಕೊಂಡಾಪುರದಲ್ಲಿ ಅವ್ರದ್ದು ಇನ್ನೂ ಎರಡು ಬೌಂಡ್ರಿ ಇದೆ.
ಹ್ಞೂ
ಅದು ಇಲ್ಲ ಅಂದ್ರೆ ಕನಿಷ್ಠ ಪಕ್ಷ ಅಂದ್ರೆ ಒಂದು ಹದಿನೈದು ಎಕರೆ ಇದೆ, ಒಂದು ಹತ್ತು ಎಕರೆ ಇದೆ, ಅದಕ್ಕೂ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ಹ್ಞೂ
ಇದು ಮುಗಿದ ತಕ್ಷಣ ಅಲ್ಲಿ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಣ್ಣ.
ಅಲ್ಲಿಗೆ ಹೋಗ್ತೀರಾ.
ಇನ್ನೊಂದು ಏನಂದ್ರೆ ನಾವು ಇಲ್ಲೇನ್ ಕೆಲಸ ಮಾಡಿದೀವಿ, ಓನರು ನಮ್ಮನ್ನ ಬೇರೆ ಕಡೆ ನೋಡಿ ಕೆಲಸ ನೋಡಿನೇ ಇಲ್ಲಿ ಖರ್ಚು ಕೆಲಸ ಕೊಟ್ಟಿರೋದು. ಹಾಗಾಗಿ ನಾವು ಕೆಲಸನ ಅವರು ಏನ್ ಹೇಳಿದ್ದಾರೆ ಜಾಗಕ್ಕೆ ನನ್ನ ಪ್ರಕಾರ ಒಂದೇ ಟೈಮ್ ಬಂದಿರೋದು ಸ್ಟಾರ್ಟಿಂಗಲ್ಲಿ ಮೂಲೆ ಕಲ್ ತೋರ್ಸಕ್ ಅಷ್ಟೇ ಬಂದಿದ್ದಣ್ಣ. ಅದು ಬಿಟ್ಟರೆ ಇದುವರೆಗೂ ಜಾಗಕ್ಕೆ ಬಂದಿಲ್ಲ. ನೀವು ಯಾ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಕೆಲಸ ಕೊಡಿ, ನಿಮ್ಮ ಕೆಲಸನ ನಾನು ಪರ್ಫೆಕ್ಟಾಗಿ ಮಾಡ್ಕೊಡ್ತೀನಿ ಸರ್. ನಮಸ್ತೆ.
ಸರಿ ಸರ್, thank you.